ಮೂರನೇದು ಮಿತ್ರ ಧರ್ಮ, ನಾಲ್ಕನೇದು ಕರುಣಾ ಧರ್ಮ. ಇಲ್ಲಿಯವರೆಗೆ ನಾಲ್ಕುಗಳಲ್ಲಿ ಯಾವ್ಯಾವ ತರ ಅದಾವ ಅನ್ನೋದು ನೋಡ್ಕೊಂಡ್ ಬಂದೀವಿ. ಇನ್ನು ಶಾಂತ ಧರ್ಮ. ಶಾಂತ ಧರ್ಮ ಒಳಗೆ ಏನ್ ಹೇಳ್ತಾರಪ್ಪ ಅಂದ್ರ ಧರ್ಮೋ ರಕ್ಷಿತಾ ರಕ್ಷಿತಂ ಅಂತ. ಧರ್ಮವನ್ನು ನಾವು ರಕ್ಷಿಸಿದರ ಆ ಧರ್ಮ ಮರಳಿ ನಮ್ಮನ್ನು ರಕ್ಷಿಸ್ತತಿ. ಅದಕ್ಕ ಧರ್ಮ ಅಂದ್ರ ಸರಿ ಯಾವುದು, ಸರಿ ಇಲ್ಲದ ಯಾವುದು ಅಂದ್ರ ಅಧರ್ಮ. ನಾವು ದಿನ ದಿನ ನಾವು ಧರ್ಮವನ್ನು ಕುರಿತು ಚರ್ಚೆ ಮಾಡ್ತಾ ಇರಬೇಕು. ಅದಕ್ಕ ನಾವು ದಿನ ಧ್ಯಾನ ಮಾಡಿದರೆ ಸರಿಯಾದ ಧ್ಯಾನ ಮಾಡಬೇಕು, ಮಾತನಾಡಿದರೆ ಸರಿಯಾಗಿ ನಾವು ಮಾತನಾಡಬೇಕಾಕತಿ. ಮತ್ತೆ ಏನಾರ ನಾವು ಸರಿಯಾಗಿ ತಿನ್ಬೇಕಂದ್ರೆ ಸರಿಯಾದ ಆಹಾರವನ್ನೇ ನಾವು ತಿನ್ನಬೇಕು. ಸರಿಯಾಗಿ ನಿದ್ರಿಸಬೇಕಾದ್ರೆ ಸರಿಯಾಗಿನೇ ನಿದ್ರಿಸಬೇಕು. ಮತ್ತು ಧ್ಯಾನ ಮಹಾಚಕ್ರದಲ್ಲಿ ನಾವು ಭಾಗವಹಿಸಿದರೆ ಸರಿಯಾಗಿನೇ ಭಾಗವಹಿಸಬೇಕು. ಮತ್ತು ಕ್ಯೂನಲ್ಲಿ ಹೋಗ್ಬೇಕಾದ್ರೆ ನಾವು ನಡಬರ್ಕ್ ಹೋಗಿ ಪಾಳೆ ಹಚ್ಚಬಾರದು, ಸರಿಯಾಗಿನೇ ನಾವು ಹೋಗ್ಬೇಕಾಕತಿ. ಸರಿಯಾಗಿ ಕ್ಯೂನಲ್ಲಿ ಹೋಗ್ಬೇಕಂದ್ರೆ ಪ್ರತಿಯೊಂದು ನಾವು ಕೆಲಸನೂ ಸರಿಯಾಗಿ ಮಾಡಬೇಕು. ಇದೇ ನಾವು ಸರಿಯಾದ ಧರ್ಮ. ಈ ಧರ್ಮವನ್ನು ತಿಳಿದುಕೊಳ್ಳಬೇಕಾದ್ರೆ ನಾವು ಇರಬೇಕಾದಂತ ಏನೆಂಬುದನ್ನು ಮೊದಲು ನಾವು ಮನಸ್ಸಿನಿಂದ ತಿಳಿದುಕೊಳ್ಳಬೇಕು. ಅದಕ್ಕೆ ನಿಮ್ಮ ಮನಸ್ಸ ಶಾಂತಿಯಿಂದ ಇಟ್ಟುಕೊಳ್ಳಬೇಕಾಕತಿ. ಆಗಲೇ ನಿಮಗೆ ಧರ್ಮ ಅಂದ್ರ ಏನನ್ನುವುದು ಅರ್ಥವಾಗ್ತತಿ. ಶಾಂತಿಯಿಂದ ಇಲ್ಲದಿದ್ರ ಶಾಂತಿಗೆ ಅವಹಾಗಾನಿ ಅರಿವು ಅನ್ನುವುದಿಲ್ಲ. ಅದಕ್ಕೆ ಓಂ ಶಾಂತಿ ಶಾಂತಿ ಓಂ ಶಾಂತಿ ಎನ್ನುವ ಪದ ಎಷ್ಟು ಮಹತ್ವದೈತಂದ್ರ ಪ್ರತಿ ಕ್ಷಣವೂ ಒಂದು ಶಾಂತಿಯಿಂದ ಜೀವಿಸಬೇಕಂತ ಹೇಳ್ತಾರೆ. ಅದಕ್ಕ ಮನಸ್ಸು ಸದಾ ಗೊಂದಲದಲ್ಲಿ ಇರ್ತದ. ನಾವು ಶಾಂತ ವಹಿಸಬೇಕಾಕತಿ. ಅವರು ಜಗಳವಾಡ್ತಿದ್ದಾರೆ, ನಾವು ಸಹ ಜಗಳವಾಡಬಾರದು. ಯಾರ ಏನಾರು ಜಗಳ ಹಚ್ಚಿದಾಗ ನಾವು ಶಾಂತರಿಂದ ಅದನ್ನ ಸಹನ ಮಾಡ್ಕೋಬೇಕಾಕತಿ. ಅದಕ್ಕ ತಕ್ಷಣ ಜಗಳವಾಡಬಾರದು. ಎದರ ದಿಶೆಯಿಂದ ಅದ ಪ್ರಾರಂಭ ಆಗೈತಿ, ನಾವು ಏನ್ ತಪ್ಪು ಮಾಡಿದೀವು, ನಮ್ಮಿಂದ ಏನಾಗೈತೇನಪ್ಪ ಅಂದ್ರ ನಾವ್ ತಿಳ್ಕೊಂಡಿವಂದ್ರ ಅದು ಒಂದು ಒಳ್ಳೆಯ ಶಾಂತ ಧರ್ಮದಾಗ ಬರ್ತೈತಿ. ಅದಕ್ಕ ಒಬ್ಬ ಗ್ರೇಟ್ ಮಾಸ್ಟರ್ ಗುಡಿ ಎಂಬ ಹುಡುಗ ತನ್ನ 11ನೇ ವಯಸ್ಸಿನಲ್ಲಿ ತನ್ನ ತಂದೆ ಹತ್ತಿರ ಒಂದ ಪಾಠ ಕಲಿತಿದ್ದ. ಆಗ ತಂದೆ ತನ್ನ ಮರಣದ ಸಮಯದಲ್ಲಿ, ತಂದೆ ತಾನು ಸಾಯುವ ಸಮಯದಲ್ಲಿ ಮಗನಿಗೆ ಒಂದು ಮಾತನ್ನು ಕೊಡ್ತಾನೆ. ಆ ಸಂದೇಶ ತನ್ನ ಮಗನಿಗೆ ಜೀವೆಲ್ಲ ನೆನಪು ಹೇಳ್ಕೋಬೇಕಪ್ಪ, ನೀ ಜೀವನ ಪರ್ಯಂತರವಾಗಿ ನಾ ಹೇಳಿದ್ದನ್ನ ನೀ ವಿಷಯ ಗ್ರಹಣ ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕ ಇದು ಒಂದು ಒಳ್ಳೆಯ ಸಂದೇಶ ಐತಿ ಅಂತ ಹೇಳ್ತಾನ. ಅದಕ್ಕ ಅವ ಜೀವನದಂತ ಉಪಯೋಗವಾದಂತ ಈ ರೀತಿ ತಿಳಿಸ್ತಾನು. ಆ ತಂದೆ ಮಗನಿಗೆ ಏನು ತಿಳಿಸಿದಂದ್ರೆ, ಓ ನನ್ನ ಮಗನೇ, ನೀನು ಯಾರಾದರೂ ಬೈದರೆ ನಿನಗೆ ತಕ್ಷಣ ಕೋಪ ಬರ್ತದ. ಅದನ್ನು ತಕ್ಷಣ ಹೊಡೆಯಬೇಕಂದ್ರ ಬೈಬೇಕಂದ್ರ ಅನಿಸ್ತದೆ. ನೀನು ತಪ್ಪದೇ ಅವನನ್ನು ಹೊಡಿ, ತಪ್ಪದೇ ಅವನನ್ನು ಬೇಕಾದರೆ ಕೊಂದು ಬಿಡು, ಆದ್ರ 24 ಗಂಟೆಯ ಒಳಗೆ ಆ ಕೆಲಸ ಮಾಡಬೇಕು.
ಒಂದು ದಿನವೆಲ್ಲ ಶಾಂತಿಯಿಂದ ಇರು, ಒಂದು ದಿವಸ ಶಾಂತಿಯಿಂದ ಇರು, ಅನಂತರ ನಿನ್ನ ಇಷ್ಟ ಬಂದ ಹಾಗೆ ಮಾಡು ಅಂತ ಹೇಳ್ತಾನ. ಅಂದ್ರ ನಾವು ಯಾವಾಗ ಏನ್ ಸಿಟ್ಟ ಬರ್ತೈತಲ್ಲ ಆ ಕ್ಷಣಕ್ಕನ ನಾವು ಬೆಲೆ ಕೊಡ್ಬೇಕು, ಮತ್ತೊಂದ್ರಾಗ ಮರೆತು ಬೀಳ್ಬೇಕು ಅಂತ ಆ ತಂದೆ ಹೇಳ್ತಾನು. ನೋಡಿದ್ರ ಎಂತಹ ಒಳ್ಳೆಯ ಮಾತು. ಪಾಠ ಹೇಳ್ಕೊಟ್ಟವ್ರು ಯಾರಾದರೂ ನಮ್ಮನ್ನು ಏನಾದರೂ ಅಂದ್ರ ತಕ್ಷಣ ತಿರುಗಿ ಏನಾದರೂ ಅನ್ನಬೇಕನ್ನಿಸಿದ್ದರೆ, ನಿಮ್ಮನ್ನು ಯಾರಾದರೂ ಏನಾರಂದ್ರೆ ತಕ್ಷಣ ಪ್ರತಿಕ್ರಿಯೆ ತೋರಿಸದೆ ಒಂದು ದಿನ ಕಾದದ್ದು ನಂತರ ಕೋಪದಲ್ಲಿ ಇರಬಾರದು. ಅಂದ್ರೆ ಕಂಟಿನ್ಯೂ ಒಂದ್ ದಿವಸ ನಾವು ಅದರ ಬದ್ದಲ ಚರ್ಚೆ ಮಾಡಬಾರದು. ಅದಕ್ಕೆ ಹಾಗೆ ಉಳಿತಿದ್ರೆ ನೀನು ನಿನ್ನ ಪ್ರತಿಕ್ರಿಯೆ ತೋರಿಸು, ಕೊಲ್ಲದಿದ್ದರೆ ನಿನ್ನನ್ನು ಬೈಯಬೇಕೆಂದರೆ ಬೇದ್ ಬಿಡು, ಹೊಡಿಬೇಕೆಂದರೆ ಹೊಡೆದ್ ಬಿಡು. ಆದ್ರೆ 24 ಗಂಟೆ ನಂತರ ನಿನ್ನನ್ನು ಪ್ರತಿಕ್ರಿಯೆ ತೋರಿಸುವುದರಿಂದ ಬೇಡ. ಅದಕ್ಕ ಉಪದೇಶ ಮಾಡಿದನು, ಇನ್ಯ ಯಾವ ವಿಷಯಕ್ಕೆ ಆಗಲಿ ಪ್ರತಿಕ್ರಿಯೆ ತೋರಿಸಬೇಡ, ಕೀಪ್ ಅಪ್ ಕೂಲ್ ಅಂತಾರೆ. ಅದಕ್ಕ ಬುದ್ಧನಂತರ ಒಬ್ಬ ಬಂದ ಬೇಯ್ತಲೇ ಇರ್ತಾನು. ನೀನು ತುಂಬಾ ಗಟ್ಟಿ ಮುಟ್ಟಿದೆಯಲ್ಲೋ, ಏನಾದರೂ ಕೆಲಸ ಮಾಡಿ ಬದುಕ್ ಬಹುದಲ್ಲ ಅಂತ ಒಬ್ಬ ಹೇಳ್ತಾನು. ಅಂದ್ರ ಬುದ್ಧ ನಿನಗ ಏನಾರು ಕೆಲಸ ಮಾಡಿ ಜೀವನ ಮಾಡಬೇಕಾಗಿತ್ತಲ್ಲ, ಭಿಕ್ಷಾ ಬೇಡ್ಯಾಕ ಮಾಡ್ತಿಪ್ಪ ಅಂತ ತಾನು. ನೀನು ಭಿಕ್ಷೆ ಬೇಡ್ತಿದ್ದೀಯಾ ಅಂತ ಕೇಳಿದಾಗ ಆಗ ಬುದ್ಧ ಶಿಷ್ಯರಿಗೆ ಕೋಪ ಬಂತ. ಏಕೆ ಅವನು ನಮ್ಮ ಗುರುಗಳು ಬೇಯ್ತಾನೆ ಎಂದು ಕೋಪಿಸಿಕೊಂಡರೆ ಆತನು ಏತಕ್ಕಾಗಿ ನಾವು ಗುರುಗಳನ್ನು ಹಾಗೆಲ್ಲ ಬೇಯ್ಬೇಕು? ನೋಡ್ರಿ ಎಂತ ಅದ್ಭುತ ಮಾತ. ಬುದ್ಧನು ಶಿಷ್ಯರಿಗೆ ಕೋಪ ಬಂತು, ಯಾಕೆ ಇವನು ನಮ್ಮ ಗುರುಗಳನ್ನು ಬೈತಾನೆ ಎಂದು ಕೋಪಿಸಿಕೊಂಡ್ರು. ಆತನೇ ಏತಕ್ಕಾಗಿ ನಮ್ಮ ಗುರುಗಳನ್ನು ಹಾಗೆಲ್ಲ ಬೇಯಬೇಕು ಎಂದಾಗ ಬುದ್ಧನು ತನ್ನ ಶಿಷ್ಯರಿಗೆ ಏನೆಂದು ಹೇಳಿದ? ಶಾಂತಿಯಿಂದ ಇರಿಪ, ಶಾಂತದಿಂದ ಇರಿ, ಪ್ರತಿಕ್ರಿಯೆ ತೋರಿಸಬೇಡ್ರಿ. ಅವನು ಬುದ್ಧನ ಅರ್ಧ ಗಂಟೆ ಸಮಯಕ್ಕೆ ಬೇಯ್ದರು. ಅರ್ಧ ಗಂಟೆ ಅವನು ಬೇದರು. ತಗೋ ನಾಲ್ಕಾಣೆ ಎಂದು 25 ಪೈಸೆ ನಾಣ್ಯಗಳನ್ನು ಬುದ್ಧನಿಗೆ ಕೊಡಲು ಬಂದನು. ಆಗ ಬುದ್ಧನು ನನಗೆ ಬೇಡ ತಿರಸ್ಕರಿಸಿದನು. ಬೇಡವಾದ ಸರಿ ಆ ನಾಣ್ಯವನ್ನು ಪುನಃ ತಮ್ಮ ಜೇಬಿನಲ್ಲಿ ಹಾಕಿಕೊಂಡ. ಇದುವರೆಗೆ ಕೇಳುತ್ತಲೇ ಇದೆಯಾ, ಈಗ ಕೊಡಲು ಬಂದರೆ ತಿರಸ್ಕರಿಸ್ತೀಯಾ ಎಂದು ಕೇಳಿದಾಗ ಬುದ್ಧ ಹೇಳಿದ, ತೆಗೆದುಕೊಳ್ಳುವುದು ಬಿಡುವುದು ನನ್ನಿಷ್ಟ, ನಾನಂತೂ ನಿನ್ನ ಬೈಗಳು ಸ್ವೀಕರಿಸಲಿಲ್ಲ. ನೋಡ್ರಿ, ತೆಗೆದುಕೊಳ್ಳುವುದು ಬಿಡುವುದು ನನ್ನಿಷ್ಟ, ನಿನ್ನ ಬೈಗಳು ಸ್ವೀಕರಿಸಲಿಲ್ಲ, ಆದ್ದರಿಂದ ನಿನ್ನ ಬೈಗಳು ನಿನ್ನ ವಾಪಸ್ ಬಂತು ಹೋಗು ಅಂತ ಹೇಳಿದಾನೆ. ಅದ್ಭುತವಾದಂತ ಮಾತ. ಅದಕ್ಕ ಯಾರಾದರೂ ನಿಮ್ಮನ್ನು ಬೈದರೆ ನೀವು ಯಾತಕ್ಕಾಗಿ ಆ ಬೈಗಳು ಸ್ವೀಕರಿಸಬೇಕು, ಬಿಟ್ಟು ಬಿಡಬೇಕು ಅದನ್ನ. ಅದಕ್ಕ ಬುದ್ಧನ ಆ ಬೈಗಳು ಸ್ವೀಕರಿಸಲಿಲ್ಲ, ಬುದ್ಧ ಬಿಟ್ಟು ಬಿಟ್ಟ. ನಾವು ಅಂತವೆಲ್ಲ ಬಿಡಬೇಕಾಕತಿ. ಆದ್ದರಿಂದ ಬೈಗಳು ಅವನಿಗೆ ವಾಪಸ್ ಹೋಗ್ಕವು. ಅದಕ್ಕ ನಿಮ್ಮನ್ನು ಯಾರಾದರ ಬೈದರೆ ನೀವು ಸಹ ಬೈಗಳು ಸ್ವೀಕರಿಸಬೇಡ್ರಪ್ಪ. ಅದಕ್ಕ ಆ ಬೈಗುಳು ಬೇದವರಿಗೆ ವಾಪಸ್ ಹೋಗಿ ತಲುಪ್ತದೆ. ಯಾರಾದರೂ ನಿಮ್ಮನ್ನು ಬೈದರೆ ತಕ್ಷಣ ಪ್ರತಿಕ್ರಿಯೆ ತೋರಿಸಬೇಡ್ರಿ. ಸ್ವಲ್ಪ ಸಮಯದ ನಂತರ ಪ್ರತಿಕ್ರಿಯೆ ತೋರಿಸಿ ನಿಮ್ಮನ್ನು. ಯಾಕೆಂದ್ರೆ ತಕ್ಷಣ ಪ್ರತಿಕ್ರಿಯೆ ತೋರಿಸಿದ್ರೆ ನಿಮ್ಮಲ್ಲಿರುವ ಶಕ್ತಿ ವ್ಯರ್ಥಕತಿ. ಅದಕ್ಕೆ ನಾವು ಯಾರಾದರೆ ಏನಾರೇ ಅಂದ್ರಂದ್ರ ಆಗಿಂದಾಗ ಆನ್ the spot ಅದನ್ನು ಆನ್ಸರ್ ಮಾಡಬಾರ್ದು. ಸಮಯವನ್ನ ತೆಗೆದುಕೊಂಡು ನಾವು ಎಲ್ಲಿ ತಪ್ಪಿದ್ದೀವಿ ಅನ್ನೋದು ಒಂದು ಅರ್ಥ ಮಾಡ್ಕೊಳ್ಬೇಕಾಕತಿ. ಅದಕ್ಕ ನಿಮ್ಮಲ್ಲಿರುವ ಶಕ್ತಿ ಅದಕ್ಕೆ ನಿಮ್ಗೆ ಉಳಿತಾಯ ಆಕತಿ. ಇದೇ ರೀತಿ ಶಕ್ತಿಯನ್ನು ಕಳೆದುಕೊಂಡರೆ ನೀವು ಯಾವ ಕೆಲಸಗಳನ್ನು ಸರಿಯಾಗಿ ಮಾಡಕ್ ಆಗುದಿಲ್ಲ. ಅದಕ್ಕ ಒಂದ್ ಮಾತು ಅಪಶಬ್ದ ಮಾತಾಡಿದ್ದು ಒಂದ್ ತಾಸು ವೇದನೆ ಆಗುವಂತ ಶರೀರ ಗುಣಧರ್ಮ ಐತಿಪ್ಪ, ಮರಗ್ತೈತಿ ಇದು ಬಹಳ. ಅದಕ್ಕ ಅದು ಯಾರೂ ಮಾಡಬಾರದು. ಆವೇಶ ತುಂಬಾ ದೊಡ್ಡ ಶಕ್ತಿಪ್ಪ. ಆವೇಶ ಇರಬೇಕು, ಆದ್ರೆ ಅಗತ್ಯ ಇದ್ದಾಗ ಮಾತ್ರ ನಾವು ಪ್ರಯೋಗ ಮಾಡಬೇಕು. ಅನಾವಶ್ಯವಾಗಿ ಅದನ್ನ ಆವೇಶ ತೋರಿಸಬಾರದು. ಆಗ ನಾವು ಶಾಂತಿಯಿಂದ ನಾವು ನಿರ್ವಹಿಸಬೇಕಾಕತಿ. ಅದಕ್ಕ ಇದೇ ನಮ್ಮ ಶಾಂತಿ ಧರ್ಮ. ಅದಕ್ಕೆ ಶಾಂತಿದಿಂದ ಎಷ್ಟೋ ಉತ್ತಮವಾದಂತ ನಮ್ಮ ಎನರ್ಜಿಯನ್ನು ನಾವು ಹಾಳು ಮಾಡ್ಕೋಬಾರ್ದು. ಶಾಂತದಿಂದ ಇದ್ದೀವಿ ಅಂದ್ರೆ ನಮ್ಮ ಎನರ್ಜಿ ನಮ್ಮಲ್ಲೇ ಪಾಸ್ ಆಕತಿ. ಅದಕ್ಕ ನಮ್ಮ ಐದನೇ ಧರ್ಮ ಶಾಂತ ಧರ್ಮ ಇಲ್ಲಿಯವರೆಗೆ. ಅದಕ್ಕ ಶಿರಡಿ ಸಾಯಿಬಾಬಾರ ಸಂಬೂರಿ ಪಿರಾಮಿಡ್ ಧ್ಯಾನ ನವರತ್ನಗಳಲ್ಲಿ ಸಹನ ಬದಲು ಬಹಳ ಅದ್ಭುತವಾದಂತ ಮಾಡಿದ್ದಾರೆ. ಅದಕ್ಕ ಧರ್ಮೋ ರಕ್ಷಿತ ರಕ್ಷಿತಂ ಅಂದಾರ. ಧರ್ಮದಿಂದ ನಾವು ಇದ್ದೀವಿ ಅಂದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡ್ತತಿ. ಅಂತಹ ಒಂದು ಅದ್ಭುತವಾದಂತ ಈ ಶಾಂತಿ ಧರ್ಮ ಬುದ್ಧನ ಹಾಗೆ ನಾವು ಕಲಿಬೇಕಾಗಿದಂತ ವಿಷಯ ಅದ್ಭುತ ಅದ್ಭುತ. ಅದಕ್ಕ ಒಂದೊಂದು ಮಾತುಗಳನ್ನು ಶ್ರವಣ ಮನನ ನಿಧಿಧ್ಯಾಸಗಳನ್ನ ಮಾಡಿ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕು. ಅದಕ್ಕ ಇದು ಐದನೆಯ ಧರ್ಮ. ಇನ್ನು ಮೇಲೆ ಆರೋಗ್ಯ ಧರ್ಮ, ಶರೀರ ಧರ್ಮ. ಸರ್, ಇದನ್ನ ಕಂಟಿನ್ಯೂ ಮಾಡೋಣ್ರಿ ಮೇಡಮ್ ಅವರ?
ಎಸ್ ಸರ್, ಕಂಟಿನ್ಯೂ ಮಾಡಿ ಸರ್, ಪ್ಲೀಸ್ ಪ್ಲೀಸ್ ಕಂಟಿನ್ಯೂ ಮಾಡಿ.
ಅಂದ್ರೆ ಇದೊಂದು 10-15 ನಿಮಿಷ ಆಕೈತ್ರಿ ಸರ್. ಓಕೆ.
ಟೈಮ್ ಇರ್ಬೇಕು ಸರ, ಅದು 30 ದಾಟಬಾರ್ದು ಸರ್.
ಹ್ಞೂ
6:30ರೊಳಗೆ ಮುಗಿಸ್ಬೇಕ್ರಿ. ಮುಗಿಲಿಲ್ಲ ನಾಳೆ ಕಂಟಿನ್ಯೂ ಮಾಡ್ಬೇಕ್ರಿ.
ಓಕೆ ಸರ್, ನೀವು ಅಟ್ ಹೇಳ್ಬೇಕ್ರಿ ಸರ್.
ಹ್ಞೂ ಸರ್, ಹ್ಞೂ ರೀ. Okay sir, okay.
Okay. ಶರೀರ ಧರ್ಮ ಅಂದ್ರೆ 5 ನಿಮಿಷಗಳ ಈ ಗೌತಮ ಬುದ್ಧನ ನೆನಪಿಸಿಕೊಂಡು ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಈ ಮೂರರ ಮೇಲೆ ಮನಸ್ಸನ್ನು ಪ್ರೇರಿಸಬೇಕು. ಈ 5 ನಿಮಿಷಗಳು ಮೌನದ ಧ್ಯಾನದಲ್ಲಿರೋಣ. ಗೌತಮ ಬುದ್ಧನು ಬುದ್ಧ ಧರ್ಮವನ್ನು, ಬುದ್ಧ ಸಂಘವನ್ನು ನೆನಪಿಸಿಕೊಳ್ಳೋಣ. ಬುದ್ಧತ್ವವನ್ನು, ಬುದ್ಧ ಧರ್ಮವನ್ನು, ಬುದ್ಧ ಸಂಘ ಚಪ್ಪಾಳೆ ಹೊಡೆಯೋಣ. My dear friend, my dear master, my dear gods, ಈ ದಿನ ನಾವು ಬುದ್ಧ ಗೌತಮನನ್ನು ಕುರಿತು ಬೌದ್ಧ ಧರ್ಮವನ್ನು ಕುರಿತು, ಬೌದ್ಧ ಸಂಘವನ್ನು ಕುರಿತು ತಿಳಿದುಕೊಳ್ಳೋಣ. ಇದನ್ನೆಲ್ಲ ಬೌದ್ಧ ಸಂಘವೇ ಪಿರಾಮಿಡ್ ಮಾಸ್ಟರ್ ಎಲ್ಲರೂ ಬುದ್ಧರು. ಈ ಪಿರಾಮಿಡ್ ಮಾಸ್ಟರ್ ಸಂಘವು ಬೌದ್ಧ ಸಂಘವು. ಈ ಪಿರಾಮಿಡ್ ಮಾಸ್ಟರ್ಗಳು 18 ಆದರ್ಶಗಳು ನಮ್ಮ ಪತ್ರೀಜಿಯವರು ಬರ್ತಾರೆ. ಅದೇ ಬೌದ್ಧ ಧರ್ಮಗಳು. ಬೌದ್ಧ ಎಂದರೆ ಬುದ್ಧಿ ತೆಗೆದುಕೊಂಡವನು, ಅಂದ್ರ ಆಧ್ಯಾತ್ಮಿಕತೆಯಲ್ಲಿ ಇರುವ ಶಾಶ್ವತ ಸತ್ಯವನ್ನು ತಿಳಿದುಕೊಂಡವರು ಮತ್ತು ಈ ರೀತಿ ಅಶಾಶ್ವತವಾದ ಲೋಕದಲ್ಲಿ ಜೀವಿಸರು ಮತ್ತು ಪ್ರಾಪಂಚಿಕದಲ್ಲಿ ಜೀವಿಸುವನು ಬುದ್ಧನು. ಕೇವಲ ಪ್ರಪಂಚಕ್ಕಾಗಿ ಜ್ಞಾನವನ್ನು ಪ್ರಾಪಂಚಿಕತೆಯಲ್ಲಿ ಜೀವಿಸುವನು ಬುದ್ಧನಲ್ಲ. ಆಧ್ಯಾತ್ಮಿಕದ ಜ್ಞಾನವನ್ನು ಪ್ರಪಂಚದಲ್ಲಿ ಜೀವಿಸುವನೇ ಬುದ್ಧನು. ನೋಡ್ರಿ, ಎಂತ ಬುದ್ಧ ಅಂದ್ರೆ ಸಂಘವೇ pyramid spiritual society movement of ಅಂದ್ರೆ ಸಂಘ, ಬೌದ್ಧ ಸಂಘ ಎಂದು ಏನ್ ಹೇಳ್ತೈತಿಪ್ಪ ಅಂದ್ರೆ ಮಧ್ಯ ಮಾರ್ಗದಲ್ಲಿರಬೇಕು ನಾವು ಎಲ್ಲರೂ. 50% ಪ್ರಾಪಂಚಿಕತೆಯಲ್ಲಿ ನಾವು ಮಾಡಬೇಕು, 50% ಆಧ್ಯಾತ್ಮಿಕತೆಯಲ್ಲಿ ನಾವು ಇರಬೇಕು. ಅಂದ್ರೆ ಈ ಕಡೆ ನಾವು ಸಂಸಾರವನ್ನು ಮಾಡಬೇಕು, ಈ ಕಡೆ ನಾವು ಅಧ್ಯಾತ್ಮದಲ್ಲಿಯೂ ಇರಬೇಕು. ಇದು ಕೂಡ ಪೂರ್ತಿ ಪ್ರಾಪಂಚಿಕತೆ ಸಹ ಕೂಡದು. ನಾವು ಮೊದ್ಲೇ ಪ್ರಪಂಚದಲ್ಲೇನೆ ಬಹಳ ಇರಬಾರದು. 50-50 ಅಂತ ಹೇಳ್ತಾರೆ. ಅದಕ್ಕೆ ಮಧ್ಯ ಮಾರ್ಗವೇ ಬುದ್ಧ ಧರ್ಮವು. ಅಂದ್ರೆ ಬುದ್ಧನ ಮಾರ್ಗ ಯಾವ್ದೈತಿರಪ್ಪ, ಇದನ್ನೂ ಮಾಡಬೇಕು, ಇದನ್ನೂ ಮಾಡಬೇಕು. ಅದಕ್ಕೆ ಶಿವಾನಂದ ಅಪ್ಪರು ಗದಗಿನೊಳಗೆ ಸಿದ್ಧಾರೂಢ ಸಮಯದಾಗ ಬಂದಿರ್ತಾರತ್ತ. ಅವ್ರ ತಾರತ್ತ ಸಿದ್ಧಾರೂಢರು, ಬಾಪ ತಂದೆ ನೀನು ಜೋಳ ಎತ್ತು ಕೊಡ ಇದೀಪ ಅಂದ್ರತ್ತ. ಯಾಕಪ್ಪ ತಂದೆ ಅಂದಂತೆ, ಇಲ್ಲಪ್ಪ ನೀ ಇದನ್ನು ಕೂಡ ಹತ್ತೈತಿ, ಇದನ್ನು ಕೂಡ ಹತ್ತೈತಿ, ಲೋಕ ಕಲ್ಯಾಣಕ್ಕಾಗಿ ಬಂದದಿ, ನೀನು ಇದನ್ನು ಮಾಡ್ತಿಲ್ಲ, ನೀ ದೊಡ್ಡ ಶ್ರೇಷ್ಠಪ್ಪ ಅಂತಾರ. ಹಂಗ ನಾವು ಮಾನವರೆಲ್ಲ ಈ ಬುದ್ಧನ ತತ್ವಗಳನ್ನ ನಾವು ಅಳವಡಿಸಿಕೊಂಡಿದ್ದೀವಿ ಅಂದ್ರ ಈ ಪಿರಾಮಿಡ್ ಮಾಸ್ಟರ್ ಎಲ್ಲರೂ ನಾವು ಏನ್ ಮಾಡ್ತೀವಪ್ಪ, ಈ ಕಡೆ ಸಂಸಾರನು ಮಾಡ್ತೀವಿ ಮತ್ತು ಈ ಕಡೆ ಅಧ್ಯಾತ್ಮದ ಪ್ರಚಾರನು ಮಾಡ್ತೀವಲ್ಲ, ನಮ್ಮಂತ ಶ್ರೇಷ್ಠ ಈ ಭೂಮಿ ಮೇಲೆ ಮತ್ಯಾರು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮಧ್ಯ ಮಾರ್ಗವೇ ಶ್ರೇಷ್ಠ ಅಂತ ನಮ್ಮ ಪತ್ರಿಜಿಯವರು ಹೇಳ್ತಾರೆ. ಅದಕ್ಕೆ ಅಧ್ಯಾತ್ಮದ ಸಹ ಪೂರ್ತಿ ಪ್ರಾಪಂಚಿಕದ ಸಹ ಕೂಡುದು ಮಧ್ಯ ಮಾರ್ಗವೇ ಬುದ್ಧ ಧರ್ಮವು. ನಾವು ಪೂರ್ತಿ ಪ್ರಾಪಂಚಿಕತೆಯೂ ಇಲ್ಲ, ಪೂರ್ತಿ ಆಧ್ಯಾತ್ಮಿಕತೆಯೂ ಇಲ್ಲ. ಬೌದ್ಧ ಧರ್ಮ ಪ್ರಾಪಂಚಿಕದ ಧರ್ಮಗಳು ಮತ್ತು ಅಧ್ಯಾತ್ಮದ ಧರ್ಮಗಳು ಎರಡನ್ನೂ ನಾವು ಸರಿ ಸಮಾನಾಗಿ ನೋಡ್ಕೊಳ್ತೇವೆ. ಇದೇ ಮಧ್ಯ ಮಾರ್ಗ. ಇದನ್ನು ನಾವು ನೆನಪಿಸ ಇಟ್ಟುಕೊಳ್ಬೇಕು ಜೀವನದಾಗ. ಅದಕ್ಕ ಹೆಚ್ಚು ತಿನ್ನಬಾರದು, ಕಡಿಮೆಯೂ ತಿನ್ನಬಾರದು. ಮತ್ತು ಹೆಚ್ಚು ತಿಂದರೆ ಅದು ಶರೀರಕ್ಕೆ ಅಧರ್ಮ ಆಕ್ಕತಿ. ಕಡಿಮೆ ತಿಂದಂದ್ರ ಅದು ಸಹ ಪುನಃ ಪುನಃ ನಮ್ಮ ಶರೀರಕ್ಕೆ ಬೇಡ್ತತಿ. ಅಧರ್ಮ ಮಾಡಿದ ಹೇಗಾಕತಿ ಅಂದ್ರೆ ನಮ್ಮ ಶರೀರದ ಮೇಲೆ ನಾವು ಸರಿಯಾಗಿ ವ್ಯವಹರಿಸಬೇಕಾಕತಿ. ಇನ್ನು ಹೆಚ್ಚು ತಿನ್ನುವುದರಿಂದ ಮತ್ತು ಕಡಿಮೆ ತಿನ್ನುವುದರಿಂದ ಶರೀರಕ್ಕೆ ನೋವು ಉಂಟು ಮಾಡಬಾರದು. ಶರೀರಕ್ಕೆ ನೋವು ಉಂಟು ಮಾಡಿದರೆ ಅದು ಅಧರ್ಮ. ಎಂದಿಗೂ ಸಹ ಶರೀರವನ್ನು ಹೆಚ್ಚು ದಣಿಸಬಾರದಕತಿ, ಕಡಿಮೆಯೂ ದಣಿಸಬಾರದು. ಹೆಚ್ಚು ನಿದ್ರೆ ಮಾಡಲು ಬಿಡಬಾರದು, ಕಡಿಮೆಯೂ ನಿದ್ರೆ ಮಾಡಬಾರ್ದಕತಿ. ಹೆಚ್ಚು ಕೆಲಸ ಮಾಡಬಾರದು, ಕಡಿಮೆನೂ ಕೆಲಸ ಮಾಡಬಾರದು. ನಾವು ಶರೀರವಲ್ಲ, ನಾವು ಆತ್ಮ ಶರೀರ.
ಎನ್ನುವುದು ಪರರ ಶರೀರವನ್ನು ನೋಡಿಕೊಳ್ಳುವುದೇ ಪರಧರ್ಮ. ಮತ್ತೆ ಆತ್ಮಧರ್ಮವಲ್ಲ, ಧ್ಯಾನವೂ ನಮ್ಮ ಆತ್ಮಧರ್ಮ. ಈ ಶರೀರವನ್ನು ಕಾಪಾಡಿಕೊಳ್ಳುವುದೇ ನಮ್ಮ ಸರಿಯಾದ ನೋಡಿಕೊಳ್ಳುವುದು, ಇದು ಒಂದು ಪರಧರ್ಮ. ಅದಕ್ಕೆ ಈ ಶರೀರಧಾರಿಯು ಧರ್ಮ ಸರಿಯಾಗಿರ್ಬೇಕು ಅಂದ್ರೆ ನಾವು ಸರಿಯಾಗಿರ್ತೀವಿ. ಪೆಟ್ರೋಲ್ ಗಾಡಿಯಾಗ ಡೀಸೆಲ್ ಹಾಕಬಾರ್ದು, ಡೀಸೆಲ್ ಗಾಡಿಯ ಒಳಗೆ ಸೀಮೆ ಎಣ್ಣೆ ಹಾಕಬಾರದು. ಇದು ಈ ಭೌತಿಕ ಶರೀರದಲ್ಲಿ ಮಾಂಸಾಹಾರಿ ಎಂದು ಹಾಕಬಾರದು. ನೋಡ್ರಿ, ಈ ಮಾನವರು ಪ್ರತಿಯೊಬ್ಬರು ಜೀವಿಯು ಹುಟ್ಟುದು ಮಾಂಸ ತಿನ್ನಕ್ಕಲ್ಲ. ಅದಕ್ಕೆ ಗಾಡಿ ಓಡಿಸ್ಬೇಕಾದ್ರ ಪೆಟ್ರೋಲ್ ಗಾಡಿಯಾಗ ಪೆಟ್ರೋಲ್ನ ಹಾಕಬೇಕಾಕತಿ, ಡೀಸೆಲ್ ಗಾಡಿ ಒಳಗೆ ಡೀಸೆಲ್ ಹಾಕಬೇಕಾಕತಿ. ಅದೇ ರೀತಿ ಮಾನವರು ಸಸ್ಯಾಹಾರಿಯೇ ಆಗಿ ಬದುಕಬೇಕಾಕತಿ. ಈ ಶರೀರವು ಸಸ್ಯಾಹಾರಕ್ಕೆಂದು ಹುಟ್ಟಿ ಬಂದತಿ. ಅದಕ್ಕೆ ಈ ದೇಹ ಸಸ್ಯಾಹಾರಕ್ಕಾಗಿ ನಿರ್ಮಿಸಲ್ಪಟ್ಟಂತ ಈ ಶರೀರದಲ್ಲಿ ನಾವು ಸಹ ಈ ಮಾಂಸವನ್ನು ಹಾಕಬಾರದು. ಪೆಟ್ರೋಲ್ ಗಾಡಿಯಲ್ಲಿ ಪೆಟ್ರೋಲ್ ಹಾಕಿ ಓಡಿಸುತ್ತೆ, ಆದ್ರೆ ಆಯುಷ್ಯ ಕಡಿಮೆ ಆಕತಿ ಡೀಸೆಲ್ ಹಾಕಿದೇವೆ ಹಾಗೆ ಹಂಗ ಮನುಷ್ಯ ಮಾಂಸ ತಿಂತಂದ್ರ ಮನುಷ್ಯನ ಆಯುಷ್ಯ ಕಡಿಮೆ ಆಕತಿ ಅಂತ ಹೇಳ್ತಾರೆ. ಅದಕ್ಕ ಪೆಟ್ರೋಲ್ ಗಾಡಿಯಲ್ಲಿ ಪೆಟ್ರೋಲ್ನೇ ಹಾಕಬೇಕು, ಡೀಸೆಲ್ ಗಾಡಿಯಲ್ಲಿ ಡೀಸೆಲ್ನ ಹಾಕಬೇಕಾಕತಿ. ಈ ಮಾನವನ ಶರೀರವು ಮಾಂಸ ಹಾಕಬಾರದು, ಇದು ಅಲ್ಲ, ಅದು ತಪ್ಪು. ಈ ಶರೀರದ ಬಗ್ಗೆ ಸರಿಯಾಗಿ ನಾವು ವ್ಯವಹರಿಸಬೇಕಾಕತಿ. ಅದು ನಿನ್ನ ಶರೀರದ ಮಾಂಸ ಹಾಕಿದರೆ ಅದು ಅಧರ್ಮ. ಈ ಶರೀರದಲ್ಲಿ ಸಸ್ಯ ಹಾಕುವುದೇ ನಮ್ಮ ಮಾನವದ ಸಸ್ಯಾಹಾರವೇ ಧರ್ಮ ಅಂತ ಹೇಳ್ತಾರೆ. ಅದಕ್ಕ ನಾವು ಶರೀರ ಧರ್ಮದ ಬಗ್ಗೆ ನೋಡ್ತಾ ಇದ್ದೀವಿ. ಶರೀರದ ಬಗ್ಗೆ ಧರ್ಮದಿಂದ ಇರುವುದಂದ್ರ ಆಹಾರ ಧರ್ಮ ಪದ್ಧತಿ ನಾವು ಇಲ್ಲಿ ಜೀವಿಸಬೇಕಾಕತಿ. ಈ ಆಹಾರ ಧರ್ಮದಲ್ಲಿ ಮೊದಲನೇ ನಾವು ನೋಡ್ಕೋಬೇಕಾಗಿತ್ತಂದ್ರೆ ಸಸ್ಯಾಹಾರಿಯಾಗಿರ್ಬೇಕು. ಎರಡನೇದು, ಫ್ರಿಜ್ನಲ್ಲಿ ಒಂದು ವಾರದ ಒಳಗೆ ಇಟ್ಟ ನಾವು ಏನೂ ತಿನ್ನಬಾರ್ದು, ಅದರದ್ದು ಪವರ್ ಕಡಿಮೆ ಆಗ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ಸಾಂಬಾರ್ ಇಟ್ಟುದು, ಆ ಸಾಂಬಾರ್ ಕಾಸ್ಕೊಂಡ ಪ್ರಸಾದ ಮಾಡ್ಕೊ ಅದನ್ನ ಎಂದೂ ಮಾಡಬಾರ್ದು, ನಂತರ ತಿನ್ನಬಾರ್ದು. ಮತ್ತು ಫ್ರಿಜ್ನಲ್ಲಿ ತರಕಾರಿ, ಹಣ್ಣು ಹಂಪಲು, ಮೊಸರು ಇಡಬಹುದು ಕರೆ, ಬೇಯಿಸಿ ತಿನ್ನಬೇಕು, ಅದನ್ನ ಮಾಡಿಟ್ಟು ಅದರಲ್ಲಿ ತಿನ್ನಬಾರ್ದಂತ ಅದಕ್ಕೆ ಹೇಳ್ತಾರು. ಸದಾ ತಾಜಾ ಅಡಿಗೆ ಮಾಡಿ ಎಷ್ಟು ಬೇಕು ಆಗಿನ ಪ್ರತ್ಯೇಕ ಮಾಡ್ಕೊಂಡ ನಾವು ಪ್ರಸಾದ ಊಟ ಮಾಡ್ಬೇಕಾಕತಿ. ಅದಕ್ಕೆ ಆಹಾರ ಒಳಗುನು ಪದ್ಧತಿ ಒಳಗ ಬಹಳ ಐತಿ. ಅದಕ್ಕ ಅಮೇರಿಕಾದಾಗ ಒಂದು ವರ್ಷದ ಮಾಡಿದ ಅಡಿಗೆ ಸಾಂಬಾರ ಒಂದು ಫ್ರಿಜ್ ಉತ್ಪನ್ನ ಮಾಡ್ಯಾರತ್ತ, ವರ್ಷ ಮಟಾನು ಹಳಸಂಗಿಲ್ಲ ಅಂತ್ರಿ. ಅಂತ ಒಂದ್ ಹೀಟರ್ ಮಿಷನ್ ಐತಂತ. ಅಂಥವು ನಾವು ಇಂಡಿಯಾದಾಗ ತರಬಾರ್ದು, ನಾವು ಫ್ರಿಜ್ನಲ್ಲಿ ಇಟ್ಟು ತಿನ್ನಬಾರ್ದು ಅಂತ ಹೇಳ್ತಾರೋ. ಅದು ಆರೋಗ್ಯಕ್ಕೆ ಹಾನಿಕಾರ. ನಿಮ್ಮ ಶರೀರದ ಬಗ್ಗೆ ನೀವು ಸರಿಯಾಗಿ ಹೊರಸಬೇಕಂತಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಮುಖ್ಯವಾದ ವಿಷಯ ಏನೆಂದರೆ, ಮೈಕ್ರೋ ನೀವು ಎಂದಿಗೂ ಅಡಿಗೆ ಮಾಡಬಾರದು.
ಅಂದ್ರ ಅದರಲ್ಲಿ ತುಂಬಾ ತುಂಬಾ ಕೆಟ್ಟ ಶಕ್ತಿಗಳಿವೆ. ನಂತರ ಬೆಳ್ಳುಳ್ಳಿ ಎಂದೂ ತಿನ್ನಬಾರದು. ನಾವೆಲ್ಲ ಮಾಸ್ಟರ್ಗಳು ಬೆಳ್ಳುಳ್ಳಿ ಎಂದೂ ತಿನ್ನಬಾರದು ಅಂತ ನಮ್ಮ ಪತ್ರಿಜಿಯವರು ಎಷ್ಟು ಸಲ ಹೇಳ್ತಾರೆ ಅಂದ್ರ, ಇಡೀ ಪಿರಾಮಿಡ್ ಮಾಸ್ಟರ್ ಪ್ರಥಮವಾಗಿ ಹೇಳೋದೇನೆ ಆಹಾರ ಪದ್ಧತಿ. ಅದಕ್ಕ ಈ ಬೆಳ್ಳುಳ್ಳಿಯಿಂದ ಒಂದು ನಕಾರಾತ್ಮಕ ಆದಂತ ಶಕ್ತಿ ತಯಾರಾಕೈತೆ ನಮ್ಮಲ್ಲಿ. ಅದ ಯಾವ್ದಪ್ಪ ಅಂದ್ರ ಸಸ್ಯಾಹಾರಿ ಸಹ ಮಾಂಸಾಹಾರಿಯಾಗಿ ಬದಲಾಯಿಸುವಂತ ತಯಾರಿಸಪಟ್ಟಂತ ಈ ಬೆಳ್ಳುಳ್ಳಿ. ಅದಕ್ಕ ಮಾಂಸ ತಿಂದಂಗ ಆಕೈತೆ ಅಂತ ಪತ್ರಿಜಿಯವರು ಹೇಳ್ತಾರೆ. ಅದಕ್ಕ ನಾವು ಬೆಳ್ಳುಳ್ಳಿ ಅಡಿಗೆಗೆ ಹಾಕಬಾರದು, ನಾವು ತಿನ್ನಬಾರದು. ಅದಕ್ಕ ಈ ಬೆಳ್ಳುಳ್ಳಿ ಮಾಂಸಾಹಾರಿ ಸೇತುವೆನ ಹಾಕುತ್ತಾ ಯಾರಾದ್ರೂ ತುಂಬಾ ಬೆಳ್ಳುಳ್ಳಿ ತಿನ್ನುವ ಅಭ್ಯಾಸ ಇಟ್ಕೊಂಡ್ರೆ.